Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಇವತ್ತು ಏನಪ್ಪ ಅಂತ ಅಂದರೆ, ಮನೋಜ್ ಅವರು ನನಗೆ ಕಾರ್ ಹೇಳ್ಕೊಡ್ತೀನಿ ಅಂದರೆ ಕಾರ್ ಓಡಿಸೋದು ಹೇಳ್ಕೊಡ್ತೀನಿ ಬಾ ಅಂತ ಕರೀತಾ ಇದ್ದಾರೆ. ನಾನು ಕಾರ್ನ ಓಡಿಸಿ ತುಂಬ ವರ್ಷನೇ ಆಯಿತು, ಅಂದರೆ ಒಂದು ಐದಾರು ವರ್ಷನೇ ಆಗಿರ್ಬೋದು. ಸೊ ಹಾಗಾಗಿ ನನಗೆ ಅಂದರೆ ಟಚ್ ಹೋಗಿರೋದ್ರಿಂದ ಸ್ವಲ್ಪ ಕಾರ್ ಓಡಿಸೋದಕ್ಕೆ ಭಯ ಅನಿಸುತ್ತೆ. ಸೊ ಹಾಗಾಗಿ ಮನೋಜ್ ಅವ್ರು ಬಾ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆನೂ ಕಾರ್ ಕಲಿಯೋದಕ್ಕೆ ಅಂತ ಹೇಳಿ ಹೋಗಿದ್ದೆ. ನಿನ್ನೆ ಲಾಗ್ನ ಮಾಡೋದಕ್ಕಾಗಲಿಲ್ಲ. ಸೊ ಇವತ್ತು ನಾನು ಲಾಗ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಎಸ್, ಇವಾಗ ಹೊರಡೋಣ. ಹೇಗೆ ಹೇಳ್ಕೊಡ್ತಾರೆ ಮನೋಜ್ ಅವರು, ನಾನು ಹೇಗೆ ಕಲಿತೀನಿ ಅಂತ ನಾನಿಲ್ಲಿ ನಾನು ಈ ಒಂದು ಲಾಗಲ್ಲಿ ತೋರಿಸ್ತೀನಿ. ಎಸ್, ಇವಾಗ ಮನೋಜ್ ಅವರು ಕೆಳಗಡೆ ಹೋಗಿದ್ದಾರೆ, ಇವಾಗ ಹೊರಡೋಣ ಬನ್ನಿ. ಎಸ್, ಇವಾಗ ನಾವು ಕಾರಲ್ಲಿ ಬಂದು ಕೂತಿದ್ದೀವಿ. ಮನೋಜ್ ಅವ್ರು ಹೇಳ್ಕೊಡ್ತಾ ಇದ್ದಾರೆ ಹೇಗೆ ಸ್ಟಾರ್ಟ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ನನಗೂ ನಾಲೆಜ್ ಇದೆ, ಇಲ್ಲ ಅಂತಲ್ಲ, ಬಟ್ ತುಂಬ ದಿನ ತುಂಬ ದಿನನೇ ಅಂದರೆ ತುಂಬ ವರ್ಷನೇ ಆಗಿರೋದ್ರಿಂದ ಸ್ವಲ್ಪ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಬಂದಾಗ ಕಾರಲ್ಲಿ ಏನೆಲ್ಲ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಷ್ಟೇನಾ?
ಇವಾಗ ಕ್ಲಚ್ ಮಿಕ್ಕೊಂಡು ಬ್ರೇಕ್ ಇಟ್ಕೊಂಡು ಹ್ಯಾಂಡ್ ಬ್ರೇಕ್ ತೆಗ್ದು ಫಸ್ಟ್ ಗೇರ್ಗೆ ಹಾಕೋಬೇಕು, ಸರಿಯಾ?
ಹ್ಞೂ ಹ್ಞೂ ಹ್ಞೂ
ನಿಧಾನಕ್ಕೆ ಬ್ರೇಕ್ ಬಿಟ್ಟ ಕ್ಲಚ್ ಬಿಡ್ಬೇಕು ಎರಡು ಜೊತೆಗೆ.
ಅಯ್ಯೋ, ನಾನು ಸೆಲ್ಫಿ ಸ್ಟಿಕ್ ತರಬೇಕಿತ್ತು ಬಂತು. ನಾನು ಸೆಲ್ಫಿ ಸ್ಟಿಕ್ ತೊಗೊಂಡಿರೋದಷ್ಟೇ, ಯಾವತ್ತೂ ಯೂಸೇ ಮಾಡಿಲ್ಲ ಲಾಗೆಲ್ಲ ಮಾಡೋದಕ್ಕೆ. ಯಾವಾಗಲೂ ಕೈಯಲ್ಲಿ ಇಟ್ಕೊಂಡೇ ಮಾಡ್ತೀನಿ. ಇವತ್ತು ಅವರು ಹೇಳ್ಕೊಡುವಾಗ ಇಲ್ಲಿ ಇಟ್ಟು ಇಟ್ಬಿಟ್ಟು ಕಾರಲ್ಲಿ ಇಟ್ಬಿಟ್ಟು ಮಾಡ ವಿಡಿಯೋ ಲಾಗ್ ಮಾಡೋದಕ್ಕೆ ಚೆನ್ನಾಗಿರ್ತಿತ್ತು, ಬಟ್ ನಾನು ತೊಗೊಂಡೇ ಬಂದಿಲ್ಲ. ಎಸ್, ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಏನಪ್ಪ ಅಂದರೆ ಹೆಸರುಘಟ್ಟದ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂದರೆ ಸ್ವಲ್ಪ ಜನ ಎಲ್ಲ ಅಲ್ಲೆಲ್ಲ ಕಡಿಮೆ ಇರುತ್ತೆ ಮತ್ತು ವೆಹಿಕಲೂ ಕಡಿಮೆ ಇರುತ್ತೆ. ಹಾಗಾಗಿ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ನಿಮಗೆ ಸಿಗ್ತೀನಿ, ಬನ್ನಿ ಹೋಗೋಣ. ನಾನು ನೆನ್ನೆ ಓಡಿಸ್ದೆ ಅಲ್ವಾ ಫಸ್ಟ್ ಡೇ, ಯಾವ ಥರ ಓಡಿಸ್ದೆ ಅಂದರೆ ಫಸ್ಟ್ ಡೇಗೆ ಯಾವ ಥರ ಓಡಿಸ್ದೆ ನಾನು?
ಹಾಂ ಹಾಂ ಸ್ವಲ್ಪ ಭಯ ಐತೆ, ಓಡಿಸ್ತೀಯಾ?
ಹಾಂ,
ಸ್ವಲ್ಪ ಭಯ.
ಹ್ಮ್
ಇನ್ನು ಯಾವಾಗ ಯಾವ ಸಿಚುವೇಶನಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ.
ಹ್ಮ್ ಅಂದ್ರೆ ನಿನ್ನೆ ಹಸುಗಳೆಲ್ಲ ತುಂಬಾ ಇತ್ತು ಅಲ್ಲಿ ಆಯ್ತಾ. ನಾನು ಓಡ್ಸಲ್ಲ ಓಡ್ಸಲ್ಲ ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಅವ್ರು ಹಂಗೆ ಹೇಳ್ತಾ ಇದ್ದಾರೆ. ಮನೋಜ್ ಅವರು ಇಲ್ಲ ಏನಾಗಲ್ಲ ಹೋಗು ಹೋಗು ಅಂತ. ಬಟ್ ನನಗೆ ಈ ಹಸು ಮೇಕೆ ಇದೆಲ್ಲ ಇರುವಾಗ ಗಾಡಿ ಓಡ್ಸೋಕ್ ಭಯ ಆಗುತ್ತೆ. ಯಾವಾಗ ಸಡನ್ ಆಗಿ ಆ, ಅದು ಅಡ್ಡ ಬರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಹ್ಮ್
ಕ್ಲಚ್ ಇಟ್ಕೊಂಡಿನಿ, ಬ್ರೇಕ್ ಇಟ್ಕೊಂಡಿನಿ, ಫಸ್ಟ್ ಗೇರ್ಗೆ ಹಾಕಿದ್ದೀನಿ.
ಹ್ಮ್ ಹ್ಮ್
ನಾನಿವಾಗ ನ್ಯೂಟ್ಲಲ್ಲಿ ಐತೆ ಅನ್ಕೋ, ನೋಡಿ ಬ್ರೇಕ್ ಬಿಟ್ರೆ ಗಾಡಿ ಹಿಂದಕ್ಕೆ ಹೋಯ್ತೈತೆ.
ಹೌದು.
ನೋಡಿ ಈಗ ಫಸ್ಟ್ ಗೇರ್ಗೆ ಹಾಕ್ಕೊಂಡೆ,
ಹ್ಮ್
ಗಾಡಿ ಐಡ್ಲಿಂಗಲ್ಲಿ ಐತೆ ಈಗ. ನೋಡಿ ಒಂದು ಫೀಲ್ ಆಯ್ತಾ ಈಗ ಟರ್ರ್ ಅಂತ ಐಡ್ಲಿಂಗಲ್ಲಿ ಐತೆ ನೋಡಿ ಈಗ.
ಹ್ಮ್ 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 ಅಂದ್ರೆ
ಅಂದರೆ ಗಾಡಿ ಪಿಕಪ್ಪಲ್ಲಿ ಈಗ ಕ್ಲಚ್ ಆಫ್ ಕ್ಲಚ್ಚಲ್ಲಿ ನಿಂತೈತೆ ನೋಡಿ.
ಹ್ಮ್
ಈಗ ಬ್ರೇಕ್ ಮೇಲೆ ಕಾಲು ತೆಗ್ದಿದ್ದೀನಿ, ಕ್ಲಚ್ಚಲ್ಲಿ ಮಾತ್ರ ನಿಂತೈತೆ ಗಾಡಿ.
ಹ್ಮ್
ನೋಡಿ ಮೂವ್ ಆಗ್ತೈತೆ. ಇದು ದಿಬ್ಬ. ಆ ಬರೀ ಕ್ಲಚ್ಚಲ್ಲೇ ಮೂವ್ ಮಾಡಬಾರ್ದು, ಆಫ್ ಕ್ಲಚ್ಚಲ್ಲಿ ಮೂವ್ ಮಾಡಬಾರ್ದು, ಲೈಟಾಗಿ ಎಕ್ಸಲೇಟರ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಅವಾಗ ಗೇರ್ ಗೇರ್ ಇದಕ್ಕೇನು ಇಂಜಿನಿಗೆ ಏಟ್ ಬೀಳಲ್ಲ. ಬರೀ ಆಫ್ ಕ್ಲಚ್ಚಲ್ಲಿ ಮೂವ್ ಮಾಡಿದ್ರೆ ಇಂಜಿನಿಗೆ ದಿಬ್ಬದಲ್ಲಿ ಈ ಥರ ಓಡಿಸ್ಬೇಕು.
ಹ್ಮ್ ಹ್ಮ್ ಹಾ ನಿನ್ನೆ ಏನಾಯ್ತು ಅಂದ್ರೆ ಮನೋಜ್ ಅವರು ಲೈಕ್ ಏನ್ ಹೇಳಿದ್ರು ಅಂದ್ರೆ ಸ್ವಲ್ಪ ಸ್ಲೋ ಮಾಡ್ಕೊ ಅಂತ ಹೇಳಿದ್ರು ಅಲ್ವಾ, ಸ್ಲೋ ಮಾಡ್ಕೊ ಅಂದ್ರು. ನಾನು ಸ್ಲೋ ಮಾಡ್ಬೇಕಲ್ವಾ, ಸೊ ಗೇರ್ ಚೇಂಜ್ ಮಾಡ್ಬೇಕು ಅಂದ್ಬಿಟ್ಟು ಗೇರ್ ಚೇಂಜ್ ಮಾಡಕ್ಕೆ ಗೇರ್ ನೋಡ್ಕೊಂಡು
ಸ್ಲೋ ಮಾಡಕ್ ನಿಂಗೆ ಗೇರ್ ಚೇಂಜ್ ಮಾಡೋ ನೆಸೆಸಿಟಿ ಇರಲಿಲ್ಲ.
ಹಾ
ಬ್ರೇಕ್ ಮೇಕ್ ನಿಧಾನಕ್ಕೆ ಖಾಲಿ ಇಟ್ಕೊಂಡ್ರೆ ಮುಗ್ದೋದು.
ನಾನು ಗೇರ್ ಚೇಂಜ್ ಮಾಡೋಣ ಅಂದ್ಬಿಟ್ಟು ಗೇರ್ ನೋಡ್ಕೊಂಡು ಚೇಂಜ್ ಮಾಡಕ್ ಹೋದೆ. ಮತ್ತೆ ಮನೋಜ್ ಅವ್ರು ಏನ್ ಗೇರ್ ನೋಡಿ ಗೇರ್ ಚೇಂಜ್ ಮಾಡ್ತಾ ಇದೀಯಾ ಅಂತ ಅಷ್ಟೇ. ನಾನು ಗೇರ್ ಚೇಂಜ್ ಮಾಡಬಾರ್ದೇನೋ ಅಂದ್ಬಿಟ್ಟು ಏನೋ ಮಾಡಕ್ ಹೋಗಿ ಎಕ್ಸ್ಲೇಟ್ರ್ ಕೊಟ್ಬಿಟ್ಟು ರೈಟ್ ಫುಲ್ ಗಾಡಿ ಎಳ್ಕೊಂಡ್ಬಿಟ್ಟೆ. ನೋಡಿ ಈ ಥರ ಇರೋದ್ರಿಂದ ಸ್ವಲ್ಪ ವೆಹಿಕಲ್ ಎಲ್ಲ ಕಡಿಮೆ ಇರುತ್ತಲ್ವಾ, ಮತ್ತೆ ಓಡ್ಸೋಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ ನಾವು. ನಿಂಗೆ ಕೊಡ್ತೀನಿ ಅಂದೆ, ನೀನೇ ಓಡಿಸ್ತಾ ಇದೀಯಾ.
ಕೊಡ್ತೀನಿ ಬಾಯ್, ರೋಡ್ ಬಿಟ್ಟು ಮೇನ್ ರೋಡ್.
ಮೇನ್ ರೋಡಾ? ಈ ನಿನ್ನೆ ಅಲ್ಲಿವರೆಗೂ ನಾನೇ ಓಡಿಸ್ಕೊಂಡ್ ಬಂದಿದ್ದೆ.
ಏನು ಇಲ್ಲೇ ಮೇನ್ ರೋಡಲ್ಲೇ ಕೊಟ್ಬಿಟ್ರೆ ನೀನು
ಹ್ಞೂ ಕೊಡು, ನಾನು ನೆನ್ನೆ ಓಡಿಸ್ಕೊಂಡ್ ಬಂದೆ ತಾನೆ.
ಮತ್ತೆ ಅಲ್ಲಿ ಓಡ್ಸಂತೂ ಫಸ್ಟ್ ಕಲಿ ನೀಟಾಗಿ.
ಹಾಂ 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 ಎಸ್, ಇವಾಗ ನಾವು ಬಂದ್ವಿ. ನಾನು ಓಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಏನಿಲ್ಲ, ನಾಯಿಗಳು ಹಿಂಗೆ ಬರ್ತೈತೆ, ಕಚ್ ಕಿಚ್ಬಿಟ್ಟು ನೋಡಿ ಅಲ್ಲಿ ಹೆಂಗೆ ಬರ್ತೈತೆ. ಅದು ಸಾಕಿರೋ ನಾಯಿ ಅನಿಸುತ್ತೆ, ಗೊತ್ತಿಲ್ಲ. ಈಗ ನಾನು ಓಡಿಸ್ತೀನಿ ಕಾರ್ನ. ಓ, ಏನು ಇಲ್ಲಿಗೆ ಬಂದು ನಿಂತ್ಕೊಂಡ್ಬಿಡ್ತು? ಏನಾದರೂ ಸ್ಕೆಚ್ ಹಾಕೊಂಬಂದೈತಾ? ಓ, ಇವ ಅಂಕಲ್ ಜೊತೆ ಬಂದವೆ ಅನಿಸುತ್ತೆ. ಅಯ್ಯೋ, ಎಷ್ಟೊಂದು ಮುಂದೆ ಹಾಕೊಂಡ್ಬಿಟ್ಟೆ ನಾನು. ಇಟ್ಕೊ, ವಿಡಿಯೋ ಮಾಡು. ಹಾಂ,
ಫಸ್ಟ್ ಏನು ಮಾಡಬೇಕು ಅಂತ ಎಷ್ಟು ಸಲ ಹೇಳ್ಕೊಟ್ಟಿದ್ದೀನಿ.
ಫಸ್ಟು ನೀನು ಸರಿಯಾಗಿ ಕ್ಯಾಮ್ರಾ ಇಟ್ಕೊ. ಸೀಟ್ ಬೆಲ್ಟ್ ಹಾಕ್ಕೊಂಡಿದ್ದೀನಿ, ಸೀಟ್ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಹ್ಯಾಂಡ್ ಸೊಳ್ಳೆ ಇಷ್ಟು ಅಡಿಯಾಗೆ ಇಲ್ಲ.
ನೀನು ನೀನು ಮಾಡ್ಕೋಬೇಕು ಹೇಳೀಗ.
ಬ್ರೇಕ್,
ನನಗೆ ಗೊತ್ತಿಲ್ಲ, ನೀನು ಹೇಳು.
ಆಮೇಲೆ ಕ್ಲಚ್. ಫಸ್ಟ್ ಗೇರ್ ಎಲ್ಲ ಐತೆ ತಾನೆ?
ಗೊತ್ತಿಲ್ಲ.
ನ್ಯೂಟ್ರಲ್ ಆಯ್ತಾ? ನನಗೂ ಓಡ್ಸೋಕೆ ಬರುತ್ತೆ, ನೀನೊಬ್ಬಂಗೆ ಏನು ಬರಲ್ಲ.
ಕೊಡೆ ಸ್ಲೇಟ್ರ. ಸ್ಲೋ, ನಿಧಾನಕ್ಕೆ ಕೊಡ್ಬೇಕು.
ಸರಿಯಾಗಿ ಕ್ಯಾಮ್ರಾ ಇಟ್ಕೊ.
ಗೇರ್ ಚೇಂಜ್ ಮಾಡಿ. ನೋಡಬೇಡ ಈ ಕಡೆ.
ಆಯಿತು ಬಿಡು, ನಾನು
ಸ್ಲೋ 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 ಎಸ್ಲೇಟ್ರ್ ತೊಡಿ.
ಅಲ್ಲೊಂದು ನಾಯಿ ಹೋಯ್ತೈತೆ.
ಥರ್ಡ್ ಗೇರ್ಗೆ ಹಾಕು. ಫಿಫ್ತ್ ಗೇರ್ಗೆ ಹಾಕಿದ್ಯಾ? ಕ್ಲಚ್ ಹಾಕು.
ಹೌದಾ?
ಹಾಂ, ಎಕ್ಸಿಲೇಟ್ರ್ ಕೊಡು.
ನಾನು ಥರ್ಡ್ ಗೇರ್ಗೆ ಹಾಕಿದ್ನಪ್ಪ.
ನೀನು ಫುಲ್ ರೈಟಿಗೆ ಎಳ್ಕೊಂಡಿದ್ಯಾ. ಸ್ಲೋ ಸ್ಲೋ ಮಾಡು, ನಿಧಾನಕ್ಕೆ
ಆಯಿತು ಬಿಡು, ನಾನು ಅದು ನಿಧಾನಕ್ಕೆ ಕೊಟ್ಟಿದ್ದೀನಿ, ಅದೇ ಜೋರು ಬಂದಿದೆ ಅಷ್ಟೆ.
ನಿಧಾನಕ್ಕೆ ಹೋಗು. ಅಯ್ಯೋ, ಹೋಗಿ ಕೊಡು ಕೊಡು, ಲೈಟಾಗಿ ಕೊಡು ಕೊಡು ನಿಧಾನಕ್ಕೆ.
ನೋಡಿ ಎಲ್ಲಿ ಹೋಗ್ತಾ ಇದೀಯಾ, ಮಧ್ಯ ರೋಡ್ಗೆ ಹೋಗಿದೀಯ. ಕೊಡು ಎಸ್ತಿಟ್ರು. ಪ್ರೆಸ್ ಮಾಡಿದ್ರೆ ಪ್ರೆಸ್ ಮಾಡ್ತಾನೆ ಇರಬೇಡಿ ಎಸ್ಲೇಟರ.
ಹ್ಞೂ
ಲೈಟಾಗಿ ಪ್ರೆಸ್ ಮಾಡ್ಕೊಂಡು ಹಂಗೆ ಇಟ್ಕೊಂಡಿರಿ ಕಾಲ.
ಹ್ಞೂ
ಕೊಡು ಎಸ್ಲೇಟ್ರು.
ಕರೆಕ್ಟಾಗಿ ಹೋಗ್ತಾ ಇದ್ದೀನಲ್ಲ ಜಡ್ಜ್ಮೆಂಟ್ ಎಲ್ಲ. ಹ್ಞೂ ಈಗ ಎಷ್ಟು?
ಹಾಂ ಆರ ನೋಡಿ, ಕೊಡು ರೈಟಿಗೆ ಹೋಗು. ಏನು ಚೇಂಜ್ ಮಾಡೋ ನೆಸೆಸಿಟಿ ಇಲ್ಲ, ಒಂದೇ ಲೆವೆಲ್ಗಿಲ್ಲ ರೋಡು. ಕೊಡು ಎಸ್ಲೇಟ್ರು. ಒಂದೇ ರೋಡಿಗೆ ಲೆವೆಲಲ್ಲಿದ್ದರೆ ಗಾಡಿ ರೋಡು ಹಿಂಗೆ ಗೇರ್ ಶಿಫ್ಟ್ ಮಾಡ್ಕೊ ನೆಸೆಸಿಟಿ ಇರಲ್ಲ.
ಹ್ಞೂ ಹಾಂ, ಗೇರಲ್ಲ ನಾನು ಹೇಳಿದ್ದು, ಇದು ಎಸ್ಲೇಟ್ರ್ ಮೇಲೆ ಕಾಲು ತೆಗಿಬೇಕಾ ಅಂತ ಕೇಳಿದ್ದು.
ಹಾಂ ಹಾಂ ಕಾ ಕಾಲು ತೆಗಿ, ಬ್ರೇಕ್ ಮೇಲೆ ಕಾಲು ಇಟ್ಕೊಂಡಿರಿ ಅಂದರೆ ತುಣಿಬಾರ್ದು ಬ್ರೇಕು.
ಹ್ಞೂ
ಸ್ಲೋ ಡೌನ್ ಮಾಡ್ಕೊ. ರೈಟಿಗೆ ಹೋಗು, ಲೆಫ್ಟಿಗೆ ಬರ್ತಾ ಇದೆಯಾ? ಹಾಂ ಸಾಕು.
ನೀನೇ ತಾನೇ ಹೇಳಿದ್ದು ಅಲ್ವಾ?
ನೀನು ನೋಡಿ ಫುಲ್ ಲೆಫ್ಟಿಗೆ ಬರ್ತಾ ಇದೀಯಾ ಅಂತ.
ಕಾಲು ನೋವ್ತೈತೆ.
ಬ್ರೇಕ್ ಮೇಲೆ ಕಾಲು ಇಟ್ಕೊ, ಬ್ರೇಕ್ ಮೇಲೆ ಕಾಲು ಇಟ್ಕೋ, ತಿರ್ಗಿಸ್ಕೋ. ಕೊಡು ಲೈಟಾಗಿ ಎಸ್ಲೇಟ್ರು, ಕೊಡು ಎಸ್ಲೇಟ್ರು. ಗೇರ್ ಚೇಂಜ್ ಮಾಡು, ಸೆಕೆಂಡ್ ಗೇರ್ಗೆ ಹಾಕೋ. ಮತ್ತೆ ಕ್ಲಚ್ ಕ್ಲಚ್ ಕೊಟ್ಟು ಹಾಕು, ನೋಡೋಣ ಹೆಂಗೆ ಹಾಕ್ತೀಯ.
ಏಕೆ
ಹ್ಞೂ ಗೇರ ಸಾಫ್ಟಾಗಿ ಯೂಸ್ ಮಾಡು,
ಇಲ್ಲೇ ಕ್ರಾಸ್ ಮಾಡ್ಕೊಳ್ಳೋದಾ?
ಬೇಡ ಹೋಗು.
ಮೊದಲೇನೆ ಇಲ್ಲೇ ಕ್ರಾಸ್ ಮಾಡಿಸ್ದೆ.
ನೋಡಿ ಮುಂದೆ ರೋಡು ಕಲ್ಲು ಗುಂಡಿಲೆಲ್ಲ ಓಡಿಸು.
ಇವಾಗ ಚೆನ್ನಾಗಿ ಓಡಿಸ್ತಾ ಇದ್ದೀನಾ?
ರೈಟು ಬ್ರೇಕ್ ಮೇಲೆ ಕಾಲಿರ್ಲಿ, ಆರ ನೋಡಿ ಬ್ರೇಕ್ ಮೇಲೆ ಕಾಲಿರ್ಲಿ. ಕೊಡೆ ಎಸ್ಲೇಟ್ರು. ಸೆಕೆಂಡ್ ಸೆಕೆಂಡ್ ಗೇರ್ಗೆ ಹಾಕೋ, ಗೇರ್ ಕೇಳ್ತದೆ. ಹಾಂ ನಿಧಾನಕ್ಕೆ ನೀನು ಸ್ವಲ್ಪ ಇದ್ದ ಗೇರ್ ಕ್ಲಚ್ಚ ನೀಟಾಗಿ ಅಮುಕ್ಬಿಟ್ಟು ಆಮೇಲೆ ಗೇರ್ ಹಾಕೋದು ಯಾಕೆ?
ನಾನು ಆಗ್ತಾ ಅಲ್ಲಿ ಗುರಿ ನೋಡು,
ಇಲ್ಲ ನಿನ್ ದಡ್ ದಡ್ ಅಂತ ನಿನ್ ಮುಂದೆ ನೋಡು.
ಇಲ್ಲಿ ರೋಡ್ ಇಲ್ಲ.
ಲೆಫ್ಟ್ ಸ್ಲೋ ಮಾಡು, ನಿಧಾನಕ್ಕೆ ಕೊಡು ಲೈಟಾಗಿ ಎಸ್ಲೇಟ್ರ. ಹಾಂ ತಗೋ, ಸ್ಲೋ ಬ್ರೇಕ್ ಮೇಲೆ ಕಾಲಿರ್ಲಿ, ನಿಧಾನಕ್ಕೆ ಕ್ಲಚ್ ಕ್ಲಚ್ ಅಮ್ಕೊಳ್ಳಿ, ಕ್ಲಚ್ ಅಮ್ಕೋ ಫುಲ್ಲು ಫುಲ್ ಅಮ್ಕೋ.
ಹ್ಞೂ ಹ್ಞೂ ಫುಲ್ಲು ನೀನು ಸರಿಯಾಗಿ ಕ್ಯಾಮ್
ನಿನ್ನ ಹಿಡ್ ಬಂದು ಹಿಂಗೆ ಹೋಗು ಅಂತ ಹೇಳಿದ್ ನಾನು.
ಹಿಂಗೆ ರಿವರ್ಸು ಹಂಗಾಯ್ತದಾ?
ಹ್ಞೂ ಹ್ಞೂ ಯೂ ಟರ್ನ್ ಆಯ್ತದೆ ಗಂತ ಇವಾಗೆಲ್ಲ ಆಯ್ತದ, ಈಗ ಮುಂದಕ್ಕೆ ಹೋದಲ್ಲ. ರಿವರ್ಸ್ ಗೇರ್ ಹಾಕೋ.
ಹ್ಯಾಂಡಲ್ ಹಿಂಗೆ ಸ್ಟ್ರೈಟ್ ಮಾಡ್ಕೊ ಸಾಕು. ರಿವರ್ಸಲ್ಲೇ ಹೊಡಿಬೇಕು. ನಿಧಾನಕ್ಕೆ ಕ್ಲಚ್ ಬಿಡ್ಕೊಂಡು ಬ್ರೇಕ್ ಬಿಡು ಸಾಕು. ನಿನಗೆ ಗೊತ್ತಾಗಬೇಕು ಗಾಡಿ ಓಡಿಸೋದು. ಹಾಂ ಬಿಡು, ಬ್ರೇಕು ನಿಧಾನಕ್ಕೆ ಬಿಡು, ಕ್ಲಚ್ಚು ಬಿಡು, ಇಟ ಬಿಡು. ತಡಿ ಒಂದು ನಿಮಿಷ, ಕ್ಲಚ್ ಅಮ್ಕೊ. ಹಾಂ
ಮುಂದಕ್ಕೆ
ಬರ್ತೈತೆ ಹಿಂದೆ, ಕ್ಲಚ್ ಬಿಡು, ಬ್ರೇಕ್ ಬಿಡು, ಕಮ್ಕೊ. ಕ್ಲಚ್ ಬಿಡ್ತಾ ಇಲ್ಲ ನೀನು.
ಬಿಟ್ಟಿದ್ದೀನಿ.
ಈಗ ಹೆಂಗ್ ಬರ್ತದೆ? ಬ್ರೇಕ್ ಬ್ರೇಕ್ ಬ್ರೇಕ್. ಏನ್ ನೋಡ್ತದ? ನನ್ ಮುಖ ನೋಡ್ತಾ ಇದೀಯ ನೀನು?
ಚೆನ್ನಾಗಿ ಹೇಳ್ಕೊಡ್ತಾ ಇಲ್ಲ.
ನೀನ್
ಎಸ್, ಏನಪ್ಪ ಅಂದರೆ ಇವತ್ತು ಸ್ವಲ್ಪ ಹೇಳ್ಕೊಟ್ರು. ಹೇಗೆ ಓಡಿಸ್ದೆ ಮನು ಇವತ್ತು?
ಪರವಾಗಿಲ್ಲ ಓಡಿಸ್ತಿ.
ಸ್ವಲ್ಪ ಕನ್ಫ್ಯೂಷನ್ ಆಯಿತು ರಿವರ್ಸ್ ತಗೊಳ್ಳುವಾಗ.
ನೋಡಿ, ಹ್ಯಾಂಡ್ ಬ್ರೇಕ್ ಹಾಕಿಲ್ಲ ನೀನು, ಹಂಗೆ
ಹ್ಯಾಂಡ್ ಬ್ರೇಕ್ ಹಾಕ್ಬೇಕಾ?
ಮತ್ತೆ ಅವೆಲ್ಲ ಬೇಸಿಕ್ ಅಲ್ವಾ,
ಓಕೆ.
ಈಗ ಕಲ್ತ್ರೇನೆ ಕಲಿಯೋಕೆ.
ಸೊ ಸೊ ಇವತ್ತು ಇಷ್ಟು ಹೇಳ್ಕೊಟ್ರು ಮನೋಜ್ ಅವರು. ನೋಡಿದ್ರಲ್ಲ ಹೇಗೆ ಓಡಿಸ್ದೆ ಅಂತ ಹೇಳ್ಬಿಟ್ಟು. ನೋಡೋಣ, ನಾಳೆ ಆದರೆ ನಾಳೆನೂ ಬರಬೇಕು. ಮನೆಗೆ ಹೋದ್ಮೇಲೆ ಮೇಯ್ನ್ ರೋಡ್ಗೋರ್ಗೂ ತೊಗೊಂಬಂದಿದ್ದೀನಿ ನಾನೇನೆ. ಮನೋಜ್ ಅವರು ಹೊಟ್ಟೆ ಹಸಿತಾ ಇದೆ, ಏನಾದರೂ ತಿನ್ನೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಹೋಟೆಲಿಗೆ ಬಂದ್ವಿ ನಾವು. ವೆಡ್ನೆಸ್ಡೇವರೆಗೂ, ಅಂದರೆ ಷಷ್ಠಿ ಕಳೆಯೋವರೆಗೂ, ಸೃಷ್ಟಿನೋ ಷಷ್ಠಿನೋ ಷಷ್ಠಿನ ಸೃಷ್ಟಿ ಕಳಿಯೋವರೆಗೂ ನಾನ್ ವೆಜ್ ತಿನ್ನಲ್ಲ. ಸೊ ಹಾಗಾಗಿ ಮಶ್ರೂಮ್ ಬಿರಿಯಾನಿ ಹಾಗೆ ಮಶ್ರೂಮ್ ಕಬಾಬ್ನ ಆರ್ಡರ್ ಮಾಡಿದ್ವಿ. ಹೇಗಿದೆ?
ಚೆನ್ನಾಗೈತೆ.
ಮತ್ತು ಒಂದು ವೆಜ್ ನೂಡಲ್ಸ್ನ ಆರ್ಡ್ರ್ ಮಾಡಿದ್ವಿ, ಅದು ಬರಬೇಕು, ಅದು ಬರ್ತಾ ಇದೆ. ನಾವು ಮಶ್ರೂಮ್ ಬಿರಿಯಾನಿ ಏನು ಆರ್ಡ್ರ್ ಮಾಡಿದ್ವಿ ಅದರಲ್ಲೂ ಅಷ್ಟೇ ಸಖತ್ತು ಮಶ್ರೂಮ್ ಹಾಕಿದ್ದಾರೆ. ಕಬಾಬು ಅಷ್ಟೇ ಕ್ವಾಂಟಿಟಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಒಂದು ವೆಜ್ ನೂಡಲ್ಸ್ ಹೇಳಿದ್ವಿ, ಅದು ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಎಸ್ ಎಸ್ I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.